ಜನತಾ ಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ.
ವೈದ್ಯ ನಾರಾಯಣೋ ಹರಿ ಅನ್ನುತ್ತಾರೆ. ಇಲ್ಲಿರುವ ವೈದ್ಯನಿಗೆ ಇದು ಅನ್ವಯಿಸುವುದಿಲ್ಲ ಅನಿಸುತ್ತೆ. ನೌಕರಿಗೆ ಚಕ್ಕರ್ ಹಾಕಿ ಸಂಬಳಕ್ಕೆ ಹಾಜರಾಗುತ್ತಾನೆ. ತಿಂಗಳಿಗೊಮ್ಮೆ ಸಹಿ ಹಾಕಿಯುಕೆ ಬರ್ತಾನಂತೆ ಈ ಭೂಪ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಮುದ್ದಶಿರ್ ಅಹ್ಮದ. ಮೇಲಾಧಿಕಾರಿಗಳಿಗೆ ಗೊತ್ತಿದ್ದರೂ ಸುಮ್ಮನಿರುವುದು ಯಾಕೆ? ವೈದ್ಯಕೀಯ ಸಚಿವರೇ ಮತ್ತು ಅಲ್ಲಿರುವ ಶಾಸಕರೇ, ಮೇಲಾಧಿಕಾರಿಗಳೇ, ಸ್ವಲ್ಪ ಈ ಸುದ್ದಿ ನೀಡಿ. ಇದು ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ಮತಕ್ಷೇತ್ರದ ವ್ಯಾಪ್ತಿಯ ಬಳಿಚಕ್ರ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಮುದ್ದಶಿರ್ ಅಹ್ಮದ ಕರ್ತವ್ಯ ಬರದೆ ಕೇವಲ ಹಾಜರಿ ಪುಸ್ತಕಕ್ಕೆ ಮಾತ್ರ ಸಹಿ ಹಾಕಿಯುಕೆ ತಿಂಗಳಿಗೊಮ್ಮೆ ಬರುತ್ತಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೈದ್ಯರು ಬರದೇ ಇರುವ ಕಾರಣ ಜನರು ಅನಿವಾರ್ಯವಾಗಿ ಖಾಸಗಿ ಆಸ್ಪತ್ರೆ ಹೋಗಲೇಬೇಕು. ರೋಗಿಗಳು ಆಸ್ಪತ್ರೆಗೆ ಹೋದಾಗ ವೈದ್ಯರು ಇರುವುದಿಲ್ಲ. ಕೇಳಿದರೆ ಮೀಟಿಂಗ್ ಹೋಗಿದ್ದಾರೆ ಎಂದು ಕುಂಟ ನೆಪ ಹೇಳುವ ಸಿಬ್ಬಂದಿಗಳು. ಅವರಾದರೂ ಏನು ಹೇಳಬೇಕು? ಮೇಲಾಧಿಕಾರಿಗಳು ಹೇಳಿದ್ದೆ ಹೇಳಬೇಕು. ಇಲ್ಲದಿದ್ದರೆ ಅವರಿಗೆ ತೊಂದರೆ. ಆಸ್ಪತ್ರೆಗೆ ಬಂದ್ರೆ ರೋಗಿಗಳ ನರಳಾಟ ನೀಡುವರು ಯಾರು ಸ್ವಾಮಿ? ವೈದ್ಯಕೀಯ ಸಚಿವರೇ ಮತ್ತು ಅಲ್ಲಿರುವ ಶಾಸಕರೇ, ಮೇಲಾಧಿಕಾರಿಗಳೇ, ಸ್ವಲ್ಪ ಈ ಸುದ್ದಿ ನೀಡಿ. ಬಡವರಿಗಾಗಿ ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಆಸ್ಪತ್ರೆ ಕಟ್ಟಿಸಿ ಬಡವರಿಗೆ ಅನುಕೂಲ ಮಾಡಿಕೊಟ್ಟರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಈ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಬೇಕಾದ ವೈದ್ಯರು ಕರ್ತವ್ಯದ ಸಮಯದಲ್ಲಿ ಎಲ್ಲಿ ಹೋಗಿರುತ್ತಾರೆ? ಸಂಬಳಕ್ಕೆ ಮಾತ್ರ ಬರುತ್ತಾರೆ ಎಂಬ ಆರೋಪ ಸಾರ್ವಜನಿಕ ಮಾಡುತ್ತಿದ್ದಾರೆ. ಈ ಕೂಡಲೇ ಕರ್ತವ್ಯ ಲೋಪ ಮಾಡಿರುವ ವೈದ್ಯರನ್ನು ಸೇವೆಯಿಂದ ವಜಾಗೊಳಿಸಿ ಬೇರೆ ವೈದ್ಯರನ್ನು ನೇಮಿಸಲು ಸಾರ್ವಜನಿಕರ ಒತ್ತಾಯಿಸುತ್ತಿದ್ದಾರೆ. ವರದಿ ಜಮ್ಮಣ್ಣ ಗುಡಿಮನೆ.
ನಾವು ಬಳಿಚಕ್ರ ಹಾಸ್ಪಿಟ್ಲಲ್ಲಿ ಇದ್ದೀವಿ. ಹಾಸ್ಪಿಟ್ಲಲ್ಲಿ ನಾವು 1.5 ತಾಸು ಆಯ್ತು ಬಂದು ಕೇಸಿ. ಒಬ್ಬ ವ್ಯಕ್ತಿ ರಸ್ತೆ ಮೇಲೆ ಹೋಗುವಾಗ ಆಕ್ಸಿಡೆಂಟ್ ಆಗಿ ಬಿದ್ದುಬಿಟ್ಟಿದ್ದಾರೆ. ಅವ್ರು ಕರ್ಕೊಂಡು ಬಂದು ನಾವು ಹಾಸ್ಪಿಟ್ಲಲ್ಲಿ ದಾಖಲಿಸಿದ್ರೆ ಇಲ್ಲಿರ್ತಕ್ಕಂಥವ್ರು ಯಾವ ಆಸ್ಪತ್ರೆಯಲ್ಲಿ ಸರಿಯಾಗಿ ವೈದ್ಯಕೀಯರಿಲ್ಲ. ಡಾಕ್ಟ್ರುಗಳು ಯಾರಂತ ಯಾರು ಡಾಕ್ಟ್ರುಗಳೇ ಇಲ್ಲ ಇಲ್ಲಿ ಮೊದಲು ಫಸ್ಟ್ ಆಫ್ ಆಲ್. ಯಾಕಂದರೆ ಪೇಷಂಟಿಗೆ ರಕ್ತ ಸೋರಾಕತ್ತದ, ಇಲ್ಲಿ ತೋರ್ಸೋರು ನೋಡೋರು ಒಬ್ಬ ನರ್ಸೂ ಇಲ್ಲ. ಆ ನರ್ಸ್ ಇದ್ದಾಳೆ, ಅವ್ರಿಗೆ ಏನು ಕೊಡಬೇಕು, ಯಾವ ರೀತಿ ನೋಡ್ಬೇಕು ಅನ್ನೋದು ಅವರಿಗೆ ಪ್ರಜ್ಞೆ ಇಲ್ಲ. ಬಟ್ ಇಂಥ ದೊಡ್ಡ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯರು ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಹಿಂಗಾದರೆ ರೋಗ ಭೀತಿ ಇರ್ತಕ್ಕಂಥ ಈ ಒಂದು ದೊಡ್ಡ ವಲಯ ಹಾಸ್ಪಿಟ್ಲ್ ಇದು. ಬಳಿಚಕ್ರ ಅನ್ನೋ ದೊಡ್ಡ ಗ್ರಾಮದಲ್ಲಿ ಒಬ್ಬ ವೈದ್ಯ ಇಲ್ಲ, ಒಬ್ಬ ಡಾಕ್ಟ್ರ್ ಇಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಜನಗಳ ಪರಿಸ್ಥಿತಿ ಯಾವ ರೀತಿ ಇದೆ? ಹಿಂಗಾದರೆ ಜನಗಳ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದು ಹೆಂಗೆ? ಸರ್ಕಾರ ಇದ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಗ್ರಾಮ ಹಾಸ್ಪಿಟಲನ್ನು ಮುತ್ತಿಗೆ ಹಾಕಬೇಕಾಗುತ್ತದೆ. ಈ ಮೂಲಕ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ.